ನಿನ್ನಯ ದೂರದಿಗದಲ್ಲಿ ಪರಿಪಾಪಯತಿಯ ದ್ವೇಷ.
ಓ ಅರ್ಜುನ, ಏ ಪಾರ್ಥ, ಇದೇನು ಮಹಾರಾಯ ಇದು?
ನಾನು ಬಾವ ನನ್ನದೇ ಇದು.
ಅಲ್ಲ, ಒಮ್ಮೆ ನನ್ನ ಕಣ್ಣನ್ನೇ ನಾನು ನಂಬಲಾರದೆ ಹೋದೆ.
ನಿಜವಾಗಿ ನಾನು ಈಗ ವೇಷ ಮಾಡಿದ್ದು ಗೊತ್ತಾಗಲಿಲ್ಲ.
ಆಹಾ ಆಹಾ, ಒಳ್ಳೆ ವೇಷಧಾರಿ ಮಹಾರಾಯ ನೀನು.
ಇದು ವೇಷ ಸರಿಯಾಗಿದೆ ಅಂತ ಆಯ್ತು.
ಇದು ಅಂತಲ್ಲ, ಯಾವ ವೇಷ ಮಾಡಿದ್ರು ಸರಿ ಅದು.
ಅದೇ ಕೆಲವೊಮ್ಮೆ ಸಮಸ್ಯೆ ಆಗ್ತದೆ ಬಿಡು.
ಹಾ,
ಅಲ್ಲಿ ಹೋಗುವವರೆಗೆ ಯಾವುದು ಅಂತ ಗೊತ್ತಿರುವುದಿಲ್ಲ.
ಅಲ್ಲ, ಅಂದ್ರೆ ಇಲ್ಲಿಗೆ ಬಂದ ಮೇಲೆ ನಿರ್ಣಯ ಆದದ್ದ ಇದು, ಅಥವಾ ಬರುವಾಗಲೇ ನಿರ್ಣಯ ಆದದ್ದು?
ಅವಸರದಲ್ಲಿ ಹಾ ಈ ಈ ಊರಿಗೆ ಬಂದ ಮೇಲೆ
ವೇಷ ಮಾಡಿಕೊಳ್ಳುವಾಗ ಅವಸರ ಆಯ್ತಾ? ವೇಷ ಮಾಡಿಕೊಳ್ಳುವಾಗ ಅವಸರ ಆಯ್ತಾ? ಹಾ, ಒಟ್ಟಾರೆ ವೇಷ ಧರಿಸಿದ್ದೌದು ಅಂತಾಯ್ತು. ಓ, ಇದು
ಬಾ ಬಾಳ ಎಳಿಬೇಡ.
ಕಟ್ಟಿದ ಗಡ್ಡ, ಹಾ, ಜಡೆಗಟ್ಟಿದ ಕೇಶರಾಶಿ ಎಂದು ಭಾವಿಸಿದೆ. ಎಲ್ಲ ಇದು ಕೃತಕವೇ. ಹಾ, ಏ ಪಾರ್ಥ, ನಿನಗೆ ಯಾಕೆ ವೇಷ ಮಾಡುವ ಅನಿವಾರ್ಯತೆ ಬಂತು ಮಹಾರಾಯ? ಲೋಕದಲ್ಲಿ ವೇಷಧಾರಿಗಳು ಅನೇಕರಿರ್ತಾರೆ.
ಹೌದು.
ಹಾಗೆ ವೇಷ ಧರಿಸುವುದಕ್ಕೆ ಉದ್ದೇಶ.
ಗೊತ್ತಿಲ್ವಾ?
ಇಲ್ಲ.
ನಾನು ಸ್ವಲ್ಪ ಪ್ರಚಾರ ಆಗಿದೆ ಅಂತ ತಿಳ್ಕೊಂಡಿದ್ದೆ.
ಯಾವ ಪ್ರಚಾರ?
ನಮ್ಮ ಒಂದನೇ ಅಪ್ಪ ಸತ್ತು ಹೋದ್ರಲ್ಲ.
ಮತ್ತೆ ಎಷ್ಟು ಜನ ನೀವು?
ಓ, ನಿಮ್ಗೆ ತಲೆ ನನಗೆ ಎರಡಪ್ಪ.
ಹೌದಾ?
ಹೌದೌದು,
ನಮಗೆಲ್ಲ ಒಂದು, ನಿಮ್ಗೆ ಹೇಗೆ ಎರಡು?
ನಮಗೆ ನಿಮಗೆ ಎರಡ ಒಂದೇ ಅಪ್ಪನ? ನಾವೇ ಭಾಗ್ಯವಂತರು ಮತ್ತೆ. ನಮಗೆ ಎರಡಪ್ಪ. ಒಬ್ಬ ಈ ದೇಹ ಕೊಟ್ಟ ಅಪ್ಪ, ಮತ್ತೊಬ್ಬ ಅನ್ನ ಕೊಟ್ಟ ಅಪ್ಪ. ಆದ್ರೆ ದೇಹ ಕೊಟ್ಟ ಅಪ್ಪ ಇವತ್ತಿಗೆ ಹದಿನೈದನೇ ದಿನದ ಹಿಂದೆ ಸತ್ತು ಹೋದ.
ಎಂತ ಆಗಿತ್ತು?
ನನಗೆ ತಲೆ ಬಿಸಿ ಆದದ್ದದೇ, ನಮ್ಮ ಅಪ್ಪ ಸತ್ತು ಹೋದ್ರಲ್ಲ ಅಂತ ನನಗೆ ದುಃಖ ಆದದ್ದಲ್ಲ, ತಲೆ ಬಿಸಿ ಯಾಕೆ?
ಹ್ಮ್ ಹ್ಮ್ ಯಾಕೆ?
ಒಂದು ಮಾತನ್ನೂ ಹೇಳದೆ ಸತ್ರಲ್ಲ.
ಹ್ಮ್
ಎಲ್ಲಿಗೆ ಹೋಗುದಿರ್ಲಿ, ಏನು ತರುವುದಿರ್ಲಿ, ಏನೇ ಮಾಡುವುದಿರ್ಲಿ, ನನ್ನನ್ನು ಕೇಳದೆ ಮಾಡಿದವರೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಸಾಯುವ ವಿಚಾರವನ್ನು ಮಾತ್ರ ನನಗೆ ಹೇಳದೆ ಸತ್ರಲ್ಲ, ಯಾಕಿರಬಹುದು ಅಂತ ಯೋಚನೆ ಮಾಡಿ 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 ತಲೆ ಬಿಸಿಯಾಗಿ ಕೊನೆಗೊಂದು ಉತ್ತರ ಸಿಕ್ತು.
ಹ್ಮ್ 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 ಏನು?
ಮತ್ತೆಂತದಲ್ಲ, ನಮ್ಮ ಅಪ್ಪನಿಗೆ ಒಂದು ಸಣ್ಣ ರೋಗ ಇತ್ತು,
ಎಂತಾಯ್ತು?
ಈ ನೆನಪು ಹೋಗಿ ಬಿಡು.
ಹ್ಮ್
ಯಾವ್ದಾದ್ರು ಒಂದು ವಸ್ತು ಎಲ್ಲಿ ಇಟ್ಟಿದ್ದೇನೆ ಅಂತ ನೆನಪು ಹೋಗ್ತದಲ್ಲ ಒಂದೊಂದು ಸಾರಿ ನಿಮಗಾದ ಹಾಗೆ, ಅಂದ್ರೆ ಮನುಷ್ಯರಿಗಾದ ಹಾಗೆ ಅಂತೇನೆ. ನಮ್ಮ ಅಪ್ಪನಿಗೆ ಅದೊಂದು ಸಣ್ಣ ರೋಗ ಇದ್ದದ್ದು ಹೌದು, ಆದ್ರೆ ಅದು ಸಾವು ತರುವಷ್ಟು ದೊಡ್ಡದಾಗ್ತದೆ ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್.
ನನ್ನ ಹೆಸರು ಬಲಭದ್ರ ಎಂದು.
ಇವ ನನ್ನ ವನಪಾಲಕ.
ನಾವು
ಅವನನ್ನು ಕಟ್ಟಿಕೊಂಡು ಬಹಳ ಕಷ್ಟಪಡ್ತಾ ಇದ್ದೀಯ.
ಹಾಗೇನಿಲ್ಲ, ನನಗೆ ಸಂತೋಷ ಕೊಡುವವನು ಅವನೇ.
ಯಾವಾಗಲೂ ಮರಗೆಲಸ ಮಾಡುವವರನ್ನು ಸಹಾಯಕರಾಗಿ ಇಟ್ಟುಕೊಳ್ಳಬಾರದು.
ಯಾಕೆ? ಹಾ,
ಅಡಿಯ ಬಹುಶಃ ನಾನೆಲ್ಲ ಮರದ ಮೇಲೆ ಇದ್ದಾರೆ, ಇವ್ರು ನೋಡ್ಕೊಂಡು ಬಂದು ಕುಳಿತಿದ್ದಾರೆ.
ನಾ ನಾವು ತಾಪತ್ರಯದಲ್ಲಿ ಸಿಕ್ಕಿದವರು.
ಆ ತಾಡಪತ್ರೆ ತಾಡಪತ್ರೆ ಅಂದ್ರೆ
ಹೌದು, ತಾಳಪತ್ರೆ ಅಲ್ವಾ?
ಮತ್ತೆ ನಾವು ತಾಡಪತ್ರೆ
ತಾಪತ್ರಯ.
ಅಂದ್ರೆ ಎಂತ ನೋಡಿಯ, ನಮ್ಗೆ ಗೊತ್ತಾಗುದಿಲ್ಲ ತಾಡಪತ್ರೆ.
ನಿನಗೆ ಎಷ್ಟು ಕಷ್ಟ ಉಂಟು ನೋಡು, ನಿನಗೆ ಎಷ್ಟು ಏನ್ ಕಷ್ಟ ಉಂಟು ನೋಡು.
ನನಗ ಒಂದೆರಡಲ್ಲ ಸುಮ್ಮನೆ ಅವ್ರು ಅವ್ರ ಎದುರಿಗೆ ಹೇಳಿ ಏನ್ ಪ್ರಯೋಜನ, ನಿಮ್ಮ ಎದುರಿಗೆ ಹೇಳಿ ಏನ್ ಪ್ರಯೋಜನ ಆಗಲಿಲ್ಲ.
ಹಾ ಹಾ ಹಾ
ಮತ್ತೆ
ಒಂದೆರಡು ಕಷ್ಟ ಅಲ್ವಾ? ಎಷ್ಟೇ ಕಷ್ಟದಲ್ಲಿ ಇದ್ದಾರೆ ಅಂತಾದ್ರೂ ಕಷ್ಟ ಇರುವುದು ಮೂರೇ.
ಆದ್ರೂ ಹೌದಾ?
ಅದಕ್ಕಾಗಿ ತಾಪತ್ರಯ ಅಂತ ಕರೆದಿದ್ದಾರೆ.
ಎಷ್ಟು ಕಷ್ಟಕ್ಕೂ ಮೂರೇ ಕಷ್ಟ ಇರುವುದ?
ಹೌದು, ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ, ಇರುವುದು ಮೂರೇ ಕಷ್ಟ.
ಅದು ಯಾವ್ಯಾವ ನೋಡಿಯ? ಅಯ್ಯೋ, ನೀವು ಕನ್ನಡದಲ್ಲಿ ಹೇಳಿ ಮಾತ್ರ ಯಾರು ಹೇಳ್ತೀರಿ, ನಮ್ಗೆ ಒಳಗೆ ಹೋಗುದಿಲ್ಲ.
ಅದು ಗೊತ್ತಿಲ್ಲದೆ ಇದ್ದದ್ರಿಂದ ಅಯ್ಯೋ ನನ್ನ ತಾಪತ್ರಯ ಮುಗಿಯುವುದೇ ಅಲ್ಲ ಅಂತ ಹೇಳುದು. ಇರುವುದು ಮೂರೇ ಕಷ್ಟ. ಅಂತಹ ಕಷ್ಟದಲ್ಲಿ ಸಿಲುಕಿದ ನಾವು ಕಷ್ಟದಿಂದ ದೂರವಾಗುವುದಕ್ಕೆ
ಅಂದರೆ ಚಾತುರ್ಮಾಸವನ್ನು ಕಳೆಯುವುದಕ್ಕಾಗಿ ನಾನು
ಅರಮನೆಯವರೆಗೆ ಬರಬೇಕು.
ಆಗುವುದು ಆಗುವುದು.
ಸರಿಯಾ?
ಭಿನ್ನ ನಿಂಗೆಂತ ಆಶ್ಚರ್ಯಪ್ಪ ಹೇಳು, ನಿಂಗೆಂತ?
ನೀವೇ ಕೈ ಮುಗಿದು ಕೇಳ್ಕೊಂಡು ಆಗುದಿಲ್ಲ ಆಗುದಿಲ್ಲ ಅಂತ
ನಾನು ಕೇಳಿದಾಗ ಮನಸ್ಸಿಲ್ಲದೆ ಇದ್ರು ಒಪ್ಪುವವರು ಯಾರು ಗೊತ್ತಾ?
ಯಾರು ಹೊಡ್ದ್ಯಾ?
ಅವರಿಗೇನೋ ಒಂದು ಆಗಬೇಕಾಗಿರ್ತದೆ ಮಹಾರಾಜನಿಂದ, ಋಣದಲ್ಲಿರ್ತಾರೆ. ಅವ್ರಿಗೆ ಏನಾಗ್ಬೇಕಾ ಹೇಳಿಲ್ವ ಅವರು? ನಾವು ಮಾನ ಮರ್ಯಾದೆ ಎಲ್ಲ ಬಿಟ್ಟವರು ಎಂದು.
ಏನ್ ಕಾರಣ ಹೇಳುದಿಲ್ಲ.
ಯಾಕೆ ಆಗುವುದಿಲ್ಲ ಎನ್ನುವುದನ್ನು ತಿಳಿಸ್ತೀರಾ?
ನಾವು ನಮ್ಮದಾದಂತಹ ತಪಶ್ಚರ್ಯೆ ಏಕಾಂತವನ್ನು ಬಯಸುವವರು. ಆದ್ದರಿಂದಲೇ ಜನಸಂದಣಿಯಿಂದ ದೂರವಾಗಿ ಈ ಏಕಾಂತ ಪ್ರದೇಶದಲ್ಲಿ ಕಾಂತಾರವನ್ನು ಸೇರಿ ತಪಸ್ಸನ್ನು ಆಚರಿಸುತ್ತಾ ಇದ್ದೇವೆ.
ಕುತರ್ಕ ಅಂತ ಭಾವಿಸಬಾರದು.
ಹೇಳು ಹೇಳು.
ಇಷ್ಟನ್ನು ತಾವು ಮಾಡುವುದು ಯಾರಿಗಾಗಿ?
ಲೋಕ ಕಲ್ಯಾಣಕ್ಕಾಗಿ.
ಹಾಗಾದರೆ ದ್ವಾರಕ್ಕೆ ಬರುವುದರಿಂದ ಏನಾಗ್ತದೆ?
ಆ
ಸಾವಿರ ಸಾವಿರ ಯಾದವರು ನಿಮ್ಮನ್ನ ಕಂಡು ನಿಮ್ಮ ಪಾದ ಪೂಜೆ ಮಾಡಿ ಆ ತೀರ್ಥವನ್ನ ಸ್ವೀಕರಿಸಿ ಪುನೀತರಾಗುತ್ತಾರೆ.
ಆ ಆ
ನಿಮ್ಮ ಧ್ಯೇಯ ದ್ವಾರಕೆಗೆ ಬರುವುದರಿಂದ ಈಡೇರುತ್ತದೆ ಅಂತಾದ್ರೆ ತಾವಲ್ಲಿವರೆಗೆ ಬರಬೇಕು.
ಆ
ಇನ್ನೊಂದು ಮಾತು ಹೇಳಿದೆ, ಏಕಾಂತ ಬೇಕು.
ಏನು?
ನಮೋ ನಮಃ ಅಣ್ಣಯ್ಯ.
ಇನ್ನು ಅಣ್ಣ ಸತ್ತ,
ಅಣ್ಣಯ್ಯ, ಇದೆಂತದ್ದು ಹಾಗಾದ್ರೆ?
ಇದು ಹೆಣ.
ಅಣ್ಣ, ಅದೆಲ್ಲ ಮಾತಾಡುವುದಿಲ್ಲ ಅಣ್ಣ. ಅಣ್ಣಯ್ಯ, ಅಣ್ಣಯ್ಯ.
ಅಲ್ಲ, ಯಾಕೆ ಈ ರೀತಿ ಕುಳಿತುಕೊಂಡಿದ್ದೀರಿ ಅಂತ ಏನಾಯ್ತು?
ಮತ್ತೇನ್ ಮಾಡೋದು?
ಏನಾಯ್ತಣ್ಣ?
ನಿನ್ನ ಕಾರಣದಿಂದ ತಲೆ ಎತ್ತಿ ತಿರ್ಲಿಕ್ಕಾಗುದಿಲ್ಲ, ತಲೆ ತಗ್ಗಿಸಿ ಕೂತ್ಕೊಳ್ಳುವುದಷ್ಟೇ.
ಅಣ್ಣ, ಅಂತ ಪರಿಸ್ಥಿತಿ ಏನ್ ಬಂದಿದೆ, ಏನಾಗಿದೆ ಈಗ ಅಂತ ಬೇಡವಾ?
ದ್ವಾರಕಾ ನಗರಿಯಲ್ಲಿ ಏನಾಗಿದೆ ಅಂತ ನಿನಗೆ ಗೊತ್ತಾ?
ಅಲ್ಲ, ಗೊತ್ತಾಗುವಂಥದ್ದು ಏನಾಗ್ಲಿಲ್ವಲ್ಲ?
ಹೌದು, ಹಾಗಿದ್ದ ವಿಷಯ ಎಲ್ಲ ನಿನಗೆ ಗೊತ್ತಾಗುದು ಹೇಗೆ?
ಅಂತದ್ದು ಏನಾಯ್ತಣ್ಣ?
ಯಾವ್ದಾದ್ರು ಹೆಣ್ಣು ಓಡ್ ಹೋದ್ರೆ, ಆ ಗಂಡು ಹಾರಿಸ್ಕೊಂಡು ಹೋದ್ರೆ ನಿನಗೆ ಪಕ್ಕನೆ ಗೊತ್ತಾಗ್ತದೆ.
ಹ ಹ್ಮ್ ಅಂತದ್ದೇನು ಅಲ್ಲ, ಇಲ್ಲಿ ಹೇಗಿದ್ದಾಗಿದೆ ಅಂತ.
ಹಾಗಿದ್ದೆಲ್ಲ ನಿನಗೆ ಗೊತ್ತಾಗುದಿಲ್ಲ. ಯತಿವರೇಣ್ಯರೊಬ್ಬರು ಬಂದಿದ್ದಾರೆ.
ಹಾ ಹಾ ಅಲ್ಲ, ಈ
ಅವರನ್ನ ಕರೆತಂದು ಪ್ರಮದಾವನದಲ್ಲಿ ಕಾಳಿಕಾ ಗುಡಿಯ ಸಮೀಪ ವ್ಯವಸ್ಥೆ ಮಾಡಿದ್ದೇನೆ.
ಹಾ ಹ್ಮ್ ಹ್ಮ್ ಯಾರು ತಾವೇ?
ಮತ್ತೆ ಯಾರು ಮಾಡುದು? ಮತ್ತೆ ನೀ ನೀ ಕೆಂಪು ಇರುವೆ ಬಿಟ್ಟಾದ್ರೂ ಅವನು ಓಡಿಸ್ತೇ ಇರುವುದಿಲ್ಲ ಅಲ್ಲಿ. ಕೇಳು, ವ್ಯವಸ್ಥೆ ಮಾಡಿದ್ದೇನೆ.
ಹಾ
ಇಡೀ ದ್ವಾರಕೆಯ ಪ್ರಜೆಗಳು ಹೋಗಿ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗುತ್ತಾ ಇದ್ದಾರೆ.
ಹಾ ಹ್ಮ್ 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 ಹ್ಮ್
ಕೇಳಿದೆವರು, ಯಾರಾದೀತು ನಿಮಗೆ ಸೇವೆಗೆ ಅಂತ.
ಏನಂತ? ಹಾ
ಬೇಡ ಅಂದ್ಬಿಟ್ರು.
ಸೇವೆಗೆ ಯಾರೂ ಬೇಡವಂತೆ.
ಯಾರು ಕೇಳಿದೆವರು, ಯಾರಾದೀತು ನಿಮಗೆ ಸೇವೆಗೆ ಅಂತ.
ಏನಂತ? ಹಾ
ಬೇಡ ಅಂದ್ಬಿಟ್ರು.
ಸೇವೆಗೆ ಯಾರೂ ಬೇಡವಂತೆ.
ಯಾರು ಬೇಡ ಅಂದ್ರು.
ಹಾ
ನಾ ನಾ ಹಠ ಹಿಡಿದ ಮೇಲೆ ಹೇಗೆ ಅಂತ ಗೊತ್ತುಂಟ? ಸಾಧಿಸದೆ ಹೋಗುವವನೇ ಅಲ್ಲ.
ಹಾ
ಇಲ್ಲ, ನಿಮ್ಗೆ ಯಾರಾದ್ರೂ ಸೇವೆಗೆ ಆಗ್ಬೇಕು ಅಂತ ನಿನಗೆ ಅತಿ ಪ್ರಿಯರಾಗಿ ಮನದ ಶ್ರೇಯೋಭಿವೃದ್ಧಿ ಬಯಸಿದವರು ನನ್ನ ಸೇವೆಗಿಡು ಅಂತ ಹೇಳಿದ್ರು.
ಹಾ ಮುಗಿತಾ? ನಾನು ಇನ್ನಲ್ಲಿಗೆ ಹೋಗ್ಬೇಕಾಯ್ತಾ?
ಯಾರು?
ನಾನು.
ಅಯ್ಯೋ, ನೀವು ಹೋಗ್ತೇ ಇದ್ರು ನಾ ಕಳಿಸೋದಿಲ್ಲ. ನನಗೆ ಅವರ ನಾಲ್ಕು ತಿಂಗಳು ಇರ್ಬೇಕು, ಚಾತುರ್ಮಾಸ ಮುಗಿಸ್ಕೊಂಡು ಹೋಗ್ಬೇಕು.
ಹೌದಾ?
ಹಾಗಾಗಿ ನಿನ್ನ ಕಳಿಸೋದಿಲ್ಲ.
ಹಾ ಓ, ತಾವೇ ನಿರ್ಧಾರ ಮಾಡಿದ.
ಕೃಷ್ಣ, ಯಾರ ಯಾರನ್ನ ಆಯ್ಕೆ ಮಾಡಿದ್ದೇನೆ ಗೊತ್ತಾ?
ಯಾರನ್ನು?
ಹ್ಮ್ ತಂಗಿ ಸುಭದ್ರೆಯನ್ನ ಕರೆದುಕೊಂಡು ಹೋಗಿ ಯತಿವರೇಣ್ಯರ ಕೈ ಮೇಲಿಟ್ಟು ಪೂರ್ಣ ಎಂದು ಮುಖಿ ನಿಮ್ಮ ಸಲೆ ಕೊಟ್ಟು ಬಂದಿದ್ದೇನೆ.
ಅಣ್ಣಯ್ಯ, ಈಗ ಪ್ರಸಂಗ ಅಲ್ಲಿ ಹೋಯ್ತಾ? ಏನಣ್ಣ ಇದು?
ಯಾತಕ್ಕೆ ಮರುಳಾಯಿತಿ? ಯಾತಕ್ಕೆ ನೀತಿವಾಗಿ ಏತಕ್ಕೆ ಮರುಳಾಗಿರಿ.
ಅಣ್ಣ, ಅದಕ್ಕಾಗಿ ಈ ರೀತಿ ಮಾಡ್ಕೊಂಡು ಕುಳಿತುಕೊಂಡಿದ್ದ. ಇಡೀ ದ್ವಾರಕೆಗೆ ದ್ವಾರಕೆ ಬಂದು ಯತಿವರೇಣ್ಯರ ಕೃಪಾ ಕಟಾಕ್ಷಕ್ಕೆ ಒಳಗಾಗಿದ್ದಾರೆ. ಅದು ವಿಶೇಷ ಅಲ್ಲ. ಆ ಯತಿವರೇಣ್ಯರನ್ನು ನಾನು ಕರೆದುಕೊಂಡು ಬಂದಿದ್ದೇನೆ ತಮ್ಮ. ನೀವೇ ಹೋದ್ರ ಕರ್ಕೊಂಡು ಬಂದು ಅವರ ಪಾದಪೂಜೆಯನ್ನು ಮಾಡಿ ಅವರಿಗೆ ಮಂಗಳಾರತಿಯನ್ನೆತ್ತಿ ಅವರ ಕೃಪೆಗೆ ತಾವು ಪಾತ್ರರಾಗಿದ್ದೀರಿ. ಅಂದ್ರೆ ದ್ವಾರಕೆ ಅಧೀಶ ಏನೋ ಬಂದ ತಿರುಕನ ಕಾಲ ತೊಳೆದ ಹಾಗಾಯ್ತು ಪಾದಪೂಜೆ ಮಾಡುವುದು ಅಂದ್ರೆ. ಅಣ್ಣ, ಸನ್ಯಾಸಿಗಳ ಮೇಲೆ, ಋಷಿ ಮುನಿಗಳ ಮೇಲೆ ಗೌ ಅದು ಯಾವುದನ್ನೂ ಮಾಡದೆ ತಂಗಿಯನ್ನು ನೀವು ಒಪ್ಪಿಸಿದ್ದು ಶುದ್ಧ ಮರುಳಾಟಿಕೆ ಆಗಿದೆ.
ಹ್ಮ್ ಒಂದು ನಾಡಿನ ಪ್ರಭುವಾದ ನಾನು ಅಧಿಕಾರವನ್ನ ಬಿಟ್ಟು ಅಲ್ಲಿ ಹೋಗ್ಲಿಕ್ಕೆ ಆಗುವುದಿಲ್ಲ.
ಆ ಆ
ನಿನ್ನನ್ನ ಕರೆಸಬಹುದಿತ್ತು ಎಂದೆ.
ಹ್ಮ್
ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ ಅವಿವಾಹಿತರಾಗಿರಬೇಕು ಎಂದು.
ಹ್ಮ್
ನಾನು ಅವ್ರ ಹತ್ರ ಕೇಳಬೇಕಿತ್ತು ಅಲ್ವಾ?
ಹ್ಮ್ ಹೌದು.
ಯತಿಗಳು ನೀವು ಹೊಕ್ಕು ಹೊರಬಿದ್ದ ಮಠ ಎಷ್ಟಾಯ್ತು?
ಹ್ಮ್
ಮಠದಿಂದ ನೀವೇ ಹೊರಬಿದ್ರೋ ಬೇರೆಯವರು ಕುಕ್ಕೆ ಕೈ ಹಾಕಿ ಉಕ್ಕಿದ್ರ?
ಹ್ಮ್
ಅಲ್ಲ, ನಿನ್ನ ಹತ್ರ ಅವ್ರ ವಿಚಾರ ತಿಳ್ಕೊಳ್ಬೇಕು ಅಂತ.
ನೆಲೆಯ ಅರಿಯಬೇಕಿತ್ತು ಅಂತ.
ಹೌದು, ಅದೇ ನೆಲೆ ಅಂದ್ರೆ ಬಂದದ್ದು ಎಲ್ಲಿಂದ ಎಲ್ಲಿಂದ ತಿಳ್ಕೊಳ್ಬೇಕಿತ್ತು.
ಹೌದು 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 ಹೌದು.
ನೀವು ಇಷ್ಟೊತ್ತು ಹೊಕ್ಕು ಹೊರಬಿದ್ದ ಮಠ ಎಷ್ಟಾಯ್ತು?
ಹ್ಮ್
ಏನು ಕೃಷ್ಣ ಬಾಯಿಂದ ಹೊರಟ ಶಬ್ದಗಳೆಲ್ಲ ಅರ್ಥ ಆಗುವುದಿಲ್ಲ, ಅದೆಲ್ಲ ಮಾತಾಗುವುದಿಲ್ಲ. ಯಾರ ಕುರಿತಾಗಿ ಏನು ಮಾತಾಡಬೇಕು, ತಾನು ಕಂಡದ್ದೇ ಸತ್ಯ ಯಾವತ್ತೂ ಹೇಳಬಾರ್ದು.
ಹಾ
ಲಕ್ಷಾಂತರ ಯಾದವರು ಒಪ್ಪಿಕೊಂಡ ಸತ್ಯವನ್ನ ನೀನು ಅಲ್ಲೇ ಹೇಳ್ತಾ ಇದೀಯ. ಏ, ಇದು ನಿಜವಾಗಿ ನೀನೊಬ್ಬ ಪ್ರಜ್ಞಾವಂತ ಅಂತ ತೋರಿಸುವುದಲ್ಲ, ನೀನೊಬ್ಬ ಪುಂಡ ಅಂತ ತೋರಿಸ್ತದೆ.
ಹಾ.